ಎಲ್ಲ ವೃತ್ತಿಗಳನ್ನು ಉದಾಹರಿಸುತ್ತಾ ಇಲ್ಲಿ ಕನಕದಾಸ ನೋಡಿ ಹೇಳ್ತಾನೆ. ಪುರೋಹಿತರನ್ನ ವೃತ್ತಿ ಅದರ ಲಕ್ಷಣಗಳನ್ನು ಹೇಳಿ ಮುಂದೆ ಒಬ್ಬ ಸೈನಿಕ ಸೈನಿಕ ಹೆಂಗೆ ಹೋರಾಟ ಮಾಡ್ತಾನೆ, ಸೈನಿಕ ಏನು ಮಾಡ್ತಾನೆ? ಚಂಡ ಭಟರಾಗಿ ನಡೆದು ಚಂಡ ಭಟರಾಗಿ ನಡೆದು ಕತ್ತಿ ಡಾಲು ಕೈಲಿ ಹಿಡಿದು ಕಂಡ ತುಂಡ ಮಾಡುವುದು ಹೊಟ್ಟೆಗಾಗಿ ಗೇನು ಬಟ್ಟೆಗಾಗಿ. ನೋಡ್ರಿ, ಒಬ್ಬ ಸೈನಿಕ ಒಂದ ಸೈ ಒಂದು ಮಿಲ್ಟ್ರಿ ಹೋಗಿದ ಅಂತ ತಿಳ್ಕೊಡು. ಯಾಕಪ್ಪ ಇದೆಲ್ಲ ತನ್ನ ತನ್ನವರನ್ನ ತನ್ನ ಹಡೆದ ತಂದೆ ತಾಯಿಯನ್ನು ತನ್ನೆಲ್ಲ ಬಂಧು ಬಳಗವನ್ನು ಬಿಟ್ಟ ಇವತ್ತೇನೋ ಯುದ್ಧ ಆಗ್ತದ, ವಿದೇಶದವರೊಡನೆ ನಾವು ಹೋರಾಡಬೇಕಾಗ್ತದ, ಜೀವವನ್ನು ಲಕ್ಷಿಸದೆ ತನ್ನ ಸಾವು ನೋಡ್ರಿ ಹೇಳ್ತಾನೆ. ಇವತ್ತು ಅಥವಾ ನಮ್ಮ ದೇಶದ ಗಡಿಯಲ್ಲಿ ಇವತ್ತು ಕೆಲಸ ಮಾಡ್ತಿರ್ತಾರೆ, ಅವಾಗ ಯಾವುದೋ ಒಂದು ಆಸೆ ಇರುವುದಿಲ್ಲ, ಯಾವುದೋ ಚಿಂತೆ ಇರುವುದಿಲ್ಲ, ತಮ್ಮ ಜೀವವನ್ನು ಪಣಕ್ಕಿಟ್ಟ ದೇಶ ಕಾಯುವ ಕೆಲಸಕ್ಕೆ ಹೋಗ್ತಾನೆ. ಯಾಕೆ? ಇಲ್ಲಿ ಸರ್ಕಾರ ಆತನಿಗೆ ಕೊಡುವ ಒಂದು ಸಂಬಳಕ್ಕೆ ತಾನೇ ತನ್ನ ಜೀವನ ನಡೆಸಬೇಕು ಅನ್ನುವಂಥ ತಾನೇ, ತನ್ನನ್ನು ನಂಬಿದವರ ಸುಖಕ್ಕಾಗಿ ಇಷ್ಟೊಂದು ಕಷ್ಟವನ್ನು ಪಡಬೇಕು ತಾನೆ, ಹೌದಾ? ಅದಕ್ಕೆ ನೀವು ನೋಡ್ತಾನೆ ಚಂಡ ಭಟರಾಗಿ ನಡೆದು ನೋಡ್ರಿ, ಚಂಡ ಭಟ ಭಟ ಅಂದ್ರೆ ಸೈನಿಕ, ಹೌದಿಲ್ರಿ? ಕತ್ತಿ ಢಾಲು ಎಲ್ಲ ಆಯುಧಗಳು, ಮೊದಲೆಲ್ಲ ಕತ್ತಿ ಢಾಲು ಹಿಡಿತಿದ್ರು, ಈಗ ಎ ಕೆ ಫಾರ್ಟಿ ಸೆವೆನ್ ನಾವು ಗನ್ ಹಿಡಿತೇವೆ ಅಷ್ಟೇ, ಈಗ ಪಿಸ್ತೂಲ್ ಹಿಡ್ಕೋತೇವೆ ಅಷ್ಟೇ, ಹೌದಿಲ್ರಿ? ಕಾಲಮಾನಕ್ಕೆ ತಕ್ಕಂತೆ ಶಸ್ತ್ರಾಸ್ತ್ರಗಳಲ್ಲಿಯೂ ಕೂಡ ಏನಾಯ್ತು ಇವತ್ತು ಬದಲಾವಣೆ ಬದಲಾವಣೆ ಆಯಿತು. ಖಂಡ ತುಂಡ, ಕಂಡ ತುಂಡು ಪೀಸ್ ಪೀಸ್ ತುಂಡು ತುಂಡು ಮಾಡೋದು, ಖಂಡ ತುಂಡ ಮಾಡುವುದು ಎದಕ್ಕೆ? ಹೊಟ್ಟೆಗಾಗಿ, ಗೇನು ಮೈ, ಹೌದಿಲ್ರಿ? ಅವಕ್ಕೆ ಆಹಾರ, ಆಮೇಲೆ ಅರಿವಿ, ಬಟ್ಟೆ, ದೇಹ ದೇಹದ ಮಾನ ಮುಚ್ಕೊಳ್ಳಿಕ್ಕೆ ಒಂದು ತುಂಡು ಅರಿವು ಬೇಕು ಅನ್ನುವಂಥದ್ದು, ಹೌದಿಲ್ಲ? ಹಿಂಗೆ ಮಾಡೋದನ್ನು ಯಾವುದೇ ಇರಲಿ, ಇವತ್ತು ಒಬ್ಬ ಜಿಲ್ಲಾಧಿಕಾರಿ ಇರಲಿ, ಇವತ್ತೊಬ್ಬ ಕಸ ಗುಡ್ಸಾವಿ ಇರಲಿ, ಇವ್ರು ಕೆಲಸ ಮಾಡೋದು ಯಾಕೆ, ನೌಕರಿ ಮಾಡೋದು ಯಾಕಪ್ಪ ಅಂತಂತಂದ್ರೆ ತಮ್ಮ ಹೊಟ್ಟೆ ತುಂಬಿಸ್ಕೊಳಕ, ತಮ್ಮ ಬ ತಮಗೆ ಬಟ್ಟೆ ಪಡ್ಕೊಳಕ, ತಮಗೊಂಚೂರು ಮನೆ ಬೇಕು, ಹೌದಾ, ವಾಹನ ಬೇಕು, ತಮ್ಮ ಜೀವನ ಸರಿ ಆಗಬೇಕು, ಹಿಂಗೆ ತಮ್ಮ ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲಿಕ್ಕೆ ರೊಕ್ಕ ಬೇಕಲ್ಲ. ಪುಕ್ಕಟ ರೊಕ್ಕ ಯಾರು ಕೊಡೋದಿಲ್ಲ, ಹೌದಿಲ್ರಿ? ಇದೊಂದು ಸರಪಳಿ ಇದ್ದಂಗೆ, ಹೌದಿಲ್ರಿ? ಇದೊಂದು ಸರಪಳಿ ಇದು, ಹೌದು. ಅಲ್ಲಿ ರೊಕ್ಕ ತೊಳೋದು ಇಲ್ಲಿ ಕೊಡೋದು ನೋಡ್ರಿ, ನಾವು ತಿಂಗಳಾಗ ಐವತ್ತು ಸಾವಿರ ರೂಪಾಯಿ ಪಡಿತೇವಂತಂದ್ರೆ ಈ ಐವತ್ತು ಸಾವಿರ ರೂಪಾಯಿನ ಖರ್ಚು ಮಾಡ್ತೇವೆ, ಹೌದಿಲ್ರಿ? ರೇಷನ್ ತರ್ತೇವೆ, ಬಟ್ಟೆ ತೊಗೋತೇವೆ, ಪೆಟ್ರೋಲ್ ಹಾಕಿಸ್ತೇವೆ, ಮತ್ತು ಬೇಕಾದ ಮೊಬೈಲ್ ಕರೆನ್ಸಿ ಹಾಕಿಸ್ತೇವೆ, ಹೌದಾ? ಮತ್ತು ಹೋಟೆಲ್ ಊಟ ಮಾಡ್ತೇವೆ, ಏನೆಲ್ಲ ಮಾಡ್ತೇವೆ. ಹಿಂಗೇನಾಯ್ತು ಮತ್ತೆ ಇದೇನು ಸ್ಥಿರವಾಗಿ ನಿಲ್ಲೋದಿಲ್ಲ, ಚಲಾವಣೆಯಲ್ಲಿ ಇರ್ತದೆ, ಚಲಾವಣೆಯಲ್ಲಿ ಇರ್ತದೆ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ, ಹೀಗಾಗಿ ಜಗತ್ತು ಹಿಂಗೆ ಈ ರೀತಿ ನಡೀತಾ ಇರ್ತದ, ನಡೀತಾ ಇರ್ತದ, ಹೌದಿಲ್ರಿ? ಇದೆಲ್ಲ ಕ್ಷೇತ್ರಗಳಲ್ಲಿ ಬದಲಾವಣೆ ಆಕೋಂತ ಹೋಗೋದು. ಸರಿ, ಇರಲಿ. ಈಗ ಸೈನಿಕ ಹಿಂಗೆ ಮಾಡ್ತಾನ, ಇನ್ನು ವ್ಯಾಪಾರಿ ಇಲ್ಪ ನಾವು ವ್ಯಾಪಾರ ಥರ ಮಾಡೋಣಪ್ಪ ಅಂತಂತಂದ್ರೆ ಅಂಗಡಿ ಮುಂಗಟ್ಟ ನೋಡಿ ವ್ಯಂಗ್ಯ ಮಾತುಗಳನ್ನಾಡಿ ಭಂಗ ಬಿದ್ದು ಗಳಿಸುವುದು ಹೊಟ್ಟೆಗಾಗಿ ಗೇನು ಬಟ್ಟೆಗಾಗಿ. ನೋಡಿ, ಅಂಗಡಿ ಮುಂಗಟ್ಟ, ಹೌದಿಲ್ರಿ? ಅಂಗಡಿ ಮೇಲ್ಛಾವಣಿ ಅಂತ ಇರ್ತದೆ, ಛಾವಣಿಗಳನ್ನು ಹಾಕೊಳ್ಳೋದು. ಇಲ್ಲಿ ಸಣ್ಣ ಸಣ್ಣ ಅಂಗಡಿಗಳನ್ನು ತಯಾರು ಮಾಡ್ಕೋವಂಥ ವಿಚಾರ. ಅಂಗಡಿ ಮುಂಗಟ್ಟ ನೋಡಿ ನೋಡ್ರಿ, ವ್ಯಂಗ್ಯ ಮಾತುಗಳನ್ನಾಡಿ, ಹೌದಲ್ರಿ? ಮುಂದಿನ ಛಾವಣಿ ಮುನ್ ಮುಂದಾಗೋದು ಅಂಗಡಿ ಹೂಡ್ಕೊಂಡ ಏನು ಕೇಂದ್ರ ಅನ್ಕೊಂಡು, ಏ ಭಾಳ ಚಲೋ ಐತೆ ತೋರಿ, ಬೆಸ್ಟ್ ಐತೆ ಅಂತೇಳಿ. ಈಗ ನೋಡ್ರಿ, ನಾವು ಒಬ್ಬ ಮಾರುಕಟ್ಟೆ ಒಳಗೆ ಹೋಗ್ರಿ, ಒಬ್ಬ ವ್ಯಾಪಾರಿನ ಕೇಳಿ ಚಲೋ ಐತಿ ಅಂತ ಕೇಳ್ತೇವೆ ನಾವು. ಏ ಮಸ್ತ್ ಐತಿ, ಚಲೋ ಐತಿ, ಈಗ ಈಗ ತೊಗೊಂಡು ಬಂದೇವಿ, ಇದು ತೋರ್ ಚಲೋ ಐತೆ ಅಂತ ಹೇಳ್ತಾನೆ. ನಾವು ಅಲ್ಲೇ ಅಲ್ಲೇ ಹುಡುಕ್ಯಾಡಿ ಯಾವುದಾರು ಒಂದು ಕೊಡ್ತಾನೆ, ಏನೋ ವಸ್ತು ಇರ್ಬೋದು, ಇವತ್ತು ತರಕಾರಿ ಇರ್ಬೋದು, ಅಥವಾ ಕಿರಾಣಿ ಅಂಗಡಿಗಳಲ್ಲಿ ಅಥವಾ ನಾವು ಸ್ಟೇಷ್ನರಿ ಅಂಗಡಿಗಳಲ್ಲಿ ಸಿಗುವಂಥ ಯಾವುದೇ ಒಂದು ವಸ್ತು ಇರ್ಬೋದು. ಅವಾಗ ಏನಂತಾನೆ ಅವ, ನಮಗೆ ಯಾವ ನಾವು ಹುಡುಕ್ಯಾಡ್ತೇವೆ ಒಂದು ಐದಾರು ವಸ್ತುಗಳಲ್ಲಿ ನಾವು ಹುಡುಕ್ತಾ ಇರುವಾಗ ಮತ್ತೊಂದು ತೊಂದವನ, ಇದು ಇದು ಭಾರಿ ಲೇಟೆಸ್ಟ್ ಐತಿ, ಇದು ಚಲೋ ಐತಿ, ಇದನ್ನು ತೊಗೊಳ್ರಿ, ಇದು ಬೆಸ್ಟ್ ಐತಿ, ಇದನ್ನು ನಾ ಸಹಿತ ಉಪಯೋಗ ಮಾಡಿದ್ದಾನೆ ಮನ್ಯಾಗ ಅಂತ ಏಕಾರ ಹೇಳಿಬಿಡ್ತಾನೆ ನಮಗೆ, ಹೌದಿಲ್ಲ? ನಾವೇನು ಮಾಡ್ತೇವೆ, ಹೌದು ನಾವು ಹಿಂಗೆ ಉಪಯೋಗ ಮಾಡ್ಯಾನ ಚಲೋ ಐತಿ ಅಂತ ಹೇಕಾರ ಅವನ ಮೇಲೆ ವಿಶ್ವಾಸ ಇಟ್ಟು ಅವ್ನ ಖರೀದಿ ಮಾಡ್ಕೊಂಡು ಬಂದು ಬಿಡ್ತೀವಿ, ಅದನ್ನ ಖರೀದಿ ಮಾಡ್ತೀವಿ. ಅವ ಯಾಕೆ ಹಿಂಗೆ ಹೇಳಿದ? ನಾವು ಚಲೋ ಇಲ್ಲ ಅಂತ ಯಾರಾದ್ರೂ ಹೇಳ್ತಾರೇನ್ರಿ? ಬೇಕಾದ ಅಂಗಡಿಯಾಗ ತಗೋರಿ ನೀವು, ಚಲೋ ಇಲ್ಲ ಅಂತ ಹೇಳ್ತಾರೇನ್ರಿ? ಯಾವ ಅಂಗಡಿ ಯಾವ ಅಂಗಡಿಕಾರನು ನನ್ನ ನನ್ನ ಅಂಗಡಿಯಲ್ಲಿ ಇರುವ ವಸ್ತುಗಳು ಚಲೋ ಇಲ್ಲ ಅಂತ ಹೇಳೋದಿಲ್ಲ, ಹೌದಿಲ್ಲ? ಎಲ್ಲ ವಸ್ತು ಚಲೋನನ ಅಂತ ಹೇಳ್ತಾನ, ಹೌದಿಲ್ರಿ? ಅಂದ್ರೆ ಅವ್ನ ವ್ಯಾಪಾರ ಆಕತಿ, ಇಲ್ಲ ಅಂದ್ರೆ ಅವನ ಕಡೆ ಯಾರು ತಗೋರ್ ವ್ಯಾಪಾರ ಆಗೋದಿಲ್ಲ. ಒಂದು ಭಂಗ ಬಿದ್ದು ಗಳಿಸುವುದು, ಭಂಗ ಅಂದ್ರೆ ಅವಮಾನ, ಆಶೆ, ಹೌದಿಲ್ರಿ? ಆಶೆ ಆಶೆ ಬಿದ್ದು ಗಳಿಸ್ತಾನವ. ಈಗ ನೋಡ್ರಿ, ಹತ್ತು ರೂಪಾಯಿ ಬೆಲೆ ಇರ್ತೈತಿ, ಹದಿನೈದು ರೂಪಾಯಿ ಹೇಳ್ತಾನೆ ಅದನ್ನು, ನಿಮ್ಮ ಸಂಬಂಧ ಮೂರು ರೂಪಾಯಿ ಬಿಡ್ತೇನೆ, ಹನ್ನೆರಡು ರೂಪಾಯಿ ಕೊಡ್ತೇನೆ ಅಂತ ಹೇಳ್ತಾನೆ, ಹೌದಿಲ್ರಿ? ವ್ಯಾಪಾರದ ನೋಡಿ ಹೆಂಗೆ ಹಿಂಗೆ ಮಾಡ್ತಾನ, ಅದೊಂದು ಟೆಕ್ನಿಕ್ ಇರ್ತದೆ. ಅದಕ್ಕೆ ಬೆಲೆ ಎಷ್ಟು ಬಾ ಅಂದ್ರೆ ಒಟ್ಟು ಹತ್ತು ರೂಪಾಯಿ ಇರ್ತೈತಿ. ನೀವೇನಂತಾನೆ, ಏ ಇಲ್ಲ ಹದಿನೈದು ರೂಪಾಯಿ ರೀ, ಹದಿನೈದು ರೂಪಾಯಿ ತಳಗೆ ಇಲ್ಲ ಇಲ್ಲ ಅಂತ ಹೇಳ್ತಾನೆ, ಹೌದಿಲ್ರಿ? ನಾವು ಎಮ್ ಆರ್ ಪಿ ರೇಟ್ ನೋಡ್ತೇವೆ, ಆ ಸ್ಟಿಕ್ಕರ್ ಹತ್ತು ಸಾವಿರ ಯಾರು ಎಮ್ ಆರ್ ಪಿ ಸ್ಟಿಕ್ಕರ್, ಹೌದಿಲ್ಲ? ನಾ ಅವರ ಅಲ್ಲ, ಹೌದಿಲ್ಲ? ಅದಕ್ಕೆ ಏನು ವಸ್ತು ತಾ ಹುಟ್ಟಿತಂದ್ರೆ ತಯಾರು ಮಾಡ್ಕೊಂಡು ಬರ್ತೈತೆ ಅದು ಬೆಲೆ ಇಲ್ಲ. ಅದಕ್ಕೆ ಅವೇನು ಅದಕ್ಕೆ ಅದಕ್ಕೆ ಮೂಲ ಬೆಲೆ ಎಷ್ಟು ಇರ್ತೈತಿ? ಹತ್ತು ರೂಪಾಯಿ ಇರ್ತೈತಿ. ಆದ್ರೆ ನಮಗೇನಂತಾನೆ, ಹನ್ನೆರಡು, ನಿಮಗೆ ಮೂರು ರೂಪಾಯಿ ಕಡಿಮೆ ಮಾಡಿ ಹನ್ನೆರಡು ರೂಪಾಯಿ ಕೊಡ್ತಾನೆ ಅಂತ ಹೇಳ್ತಾನೆ. ಲಾಭ ಎಷ್ಟಾತ ಅವಂಗ? ಎರಡು ರೂಪಾಯಿ ಲಾಭ ಆತ, ಹೌದಿಲ್ರಿ? ಈ ಎರಡು ರೂಪಾಯಿ ಲಾಭ ಒಂದು ವಸ್ತುವಿನಿಂದ ಆತಲ್ಲ, ಇದು ಎದಕ್ಕಪ್ಪ? ಅವನ ಜೀವನ ನಿರ್ವಹಣೆಗೆ, ಅವನ ಸಂಸಾರಕ್ಕೆ. ಹಿಂಗೆ ಇವೇನು ಮಾಡ್ತಾನಂತಂದ್ರೆ ತನ್ನ ಉದರಕ್ಕೆ, ಉದರ ನಿಮಿತ್ತ ತನ್ನ ಸಂಸಾರಕ್ಕಾಗಿ ಹಿಂಗೆ ಗಳಿಸ್ಕೊಂತ ಹೋಗ್ತಾನೆ ಅನ್ನುವಂಥ ಒಂದು ಮಾತು.